ಇದೇ ನಮ್ಮ ತಾಲೂಕಿನ ಅಂಬೇಡ್ಕರ್ ಭವನ. ಇದು
ಫೌಂಡೇಶನ್ ಇಲ್ವಲ್ಲ ಅಲ್ಲಿ. bheema vijaya ಅರಕಲಗೂಡಿ ಬಂದಿದೆ. ನಮ್ದು ರಿಯಾಲಿಟಿ ಚೆಕ್ ಇದು. ಈ ದಲಿತರ ಮನೇಲಿ ವಾಸ್ತವ್ಯ ಮಾಡ್ತಾರೆ, ಅಲ್ಲಿ ಚೆನ್ನಾಗಿ ಊಟ ತಿಂಡಿ ಎಲ್ಲ ಕೊಡ್ತಾರೆ. ಇದು ಕೋಟ್ಯಾಂತರ ರೂಪಾಯಿ ಕಟ್ಟಿರುವಂತ ಒಂದು ಅಂಬೇಡ್ಕರ್ ಭವನ. ಆ ಮಂಜಣ್ಣ ಹೆಂಗ್ ವಾಸ್ತವ್ಯ ಮಾಡ್ತಾರೆ ಏನು ಅಂತ ಒಂಚೂರು ನೋಡೋಣ. ಇದು ಭೂತ್ ಬಂಗ್ಲೆಗಿಂತಲೇ ತುಂಬಾ ವರ್ಸ್ಟ್ ಆಗಿರೋಂಥದ್ದು. ಏನ್ ಸರ್ ಇದೆಲ್ಲವ? ಏನ್ ಇಲ್ಲೇ ಯಾಕೆ ಬಂದು ನಿಂತಿದ್ದೀರ?
ನಾನಿಲ್ಲಿ ವಾಸ ಮಾಡೋಣ ಅಂತ ಇದ್ದೀನಿ ಈಗ.
ನಿನ್ನೆ ಎಲ್ಲ ಅದು ಯಾವ್ದೋ ಹಳ್ಳಿಲಿ ಹೋಗಿ ದಲಿತರ ಮನೆಯಲ್ಲಿ ವಾಸ್ತವ್ಯ ಹೂಡೋದಂತ.
ಸರ್, ಅಲ್ಲಿ ಕ್ಲೀನ್ ಆಗಿದೆ, ಅಲ್ಲಿ ಓಡ್ಯಾವ್ರೆ. ಇಲ್ಲಿ ಕ್ಲೀನ್ ಆಗಿಲ್ಲ, ಅಲ್ಲಿ ಓಡಿಲ್ಲ ಸರ್.
ಹಾ,
ಸರ್, ದಲಿತರನ್ನ ದುರ್ಬಳಕೆ ಮಾಡ್ಕೊತಿದ್ದಾರೆ.
ಏನ್ ಸರ್ ಇದೆಲ್ಲವ? ಏನ್ ಇಲ್ಲಿ ಯಾಕೆ ಬಂದು ಹಿಂಗ್ ಕೂತೀರ? ಅಂಬೇಡ್ಕರ್ ಭವನ ಅಂತ ಹೆಸರಿಟ್ಟು ಈ ತರ ಮಾಡಿ ಹೋಗಿದಿರಲ್ಲ, ಏನು ಅನ್ಸಲ್ವ ನಿಮಗೆ ನಿಜವಾಗ್ಲೂ? ಅರಕಲಗೂಡು ಅಂದ್ರೆ ಎಂತೆಂಥ ರಾಜಕಾರಣಿಗಳು, ದೊಡ್ಡ ದೊಡ್ಡವರು ಎಲ್ಲರೂ ಓಟ್ ಕೇಳಕ್ ಬರ್ತಾರಲ್ಲ ಸರ್, ಒಂದು ಅಂಬೇಡ್ಕರ್ ಭವನನ ಅವ್ರಿಗೆ ಸರಿ ಮಾಡಕ್ ಆಗ್ಲಿಲ್ಲ ಅಂದ್ರೆ
ಹೌದೌದು. SC ಸಮುದಾಯದಲ್ಲಿ ಜಾಸ್ತಿ ಇದೆ ಕಣ್ರಪ್ಪ, ಯಾವ್ದಾರ ಒಂದು ಬಿಲ್ಡಿಂಗ್ ಕಟ್ಟಿ ಅಲ್ಲಿ ಕಸ್ತಿ ಬಿಡ ಹಂಗೆ ಮಾಡಿ ಬಿದ್ದು ಸಾಯಲಿ, ಅವಾಗ ಜನಸಂಖ್ಯೆ ಒಂಚೂರು ಕಡಿಮೆ ಆಗುತ್ತೆ ಅನ್ನೋ ರೀತಿಲಿ ಇದು ಮಾಡಿದ್ದಾರೆ ಸರ್.
ಸಾಯ್ಬೇಕು ಜನ.
ಮತ ಹಾಕಿ ಗೆದ್ದು ಅಧಿಕಾರ ಪಡೆದ ಮೇಲೆ ಕೈ ಬಿಟ್ಬಿಡ್ತಾರೆ ಸರ್.
ನೈತಿಕತೆ ಅನ್ನೋದಿದ್ರೆ, ಅಂಬೇಡ್ಕರ್ ಬಗ್ಗೆ ನಿಮಗೆ ಪ್ರೀತಿ ಇದ್ರೆ, ಗೌರವ ಇದ್ರೆ ದಯಮಾಡಿ ಈ ಅಂಬೇಡ್ಕರ್ ಭವನನ ಪೂರ್ಣಗೊಳಿಸಿ. ಇಲ್ಲ ಅಂದ್ರೆ ನನ್ನ ಕೈಲಿ ಆಗಲ್ಲ ಅಂತ ರಾಜೀನಾಮೆ ಕೊಡ್ತೀನಿ ಅಷ್ಟೇ. ನಾವು ಈ bheema vijaya ಮೂಲಕ ನಾವು ಮನವಿ ಮಾಡ್ತೀವಿ.